ಲೋಕಾಯುಕ್ತ ಅವರು ಸಮನ್ಸ್ ಕೊಟ್ಟಿದ್ರು ನಿನ್ನೆ ಕೊಟ್ಟಿದ್ರು ನಿನ್ನೆ ನಾನು ಬಾಗಿನ ಹುಡುಗ ಆಲ್ಮಟ್ಟಿಗೆ ಹೋಗಲಿಲ್ಲ ಸೊ ಇವತ್ತು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ ಇವತ್ತು ಕೊಟ್ಟಿದ್ರು ಎರಡು ಗಂಟೆಗೂ ಹೆಚ್ಚು ಕಾಲ ಎರಡ್ ಮೂರಕ್ಕೆ ಮೂರು ಗಂಟೆ ಪ್ರಶ್ನೆಗಳನ್ನ ಕೇಳಿದ್ದಾರೆ ಕೇಳಿದ್ದಾರೆ ಅದು ಬರಬೇಕು ಅಂತ ಹೇಳಿದ್ರೆ ಸರಿ ಮಾಡಿ ನೋಡಿ ಇಶ್ಯೂ ಮಾಡ್ತಾರೆ ಒಂದೇನಪ್ಪ ಅಂದ್ರೆ ಸಿಬಿ ಸಿಬಿಐನಾದ್ರೆ ಪರವಾಗಿಲ್ಲ ಇವ್ರು ಅಷ್ಟೊಂದು ಪ್ರಶ್ನೆಗಳು ಬೇರೆ ಬೇರೆ ವಿಚಿತ್ರ ಎಲ್ಲ ಕೇಳ್ತಾ ಇದಾರೆ ಇನ್ನೂ ನನಗೇನು ಕೇಳೇ ಇಲ್ಲ ಒಂದಿನ ಕರೀದಿಲ್ಲ ಇವ್ರಾಗ ಕರೆದು ಬೇರೆ ಇನ್ಸೆ ಕೊಡ್ತಾವ ಏನೆಲ್ಲ ಡಾಕ್ಯುಮೆಂಟ್ ಕೇಳಿದ್ದಾರೆ ಸರ್ಟಿಕ್ಯುಲರ್ ಹೇಳಕ್ಕ